ನಮಸ್ಕಾರ ವೀಕ್ಷಕರೇ, Kannada Mahiti Kendraಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? ಹಾಗಾದರೆ ಅದಿನ್ ಮುಂದೆ ಯಾವುದಕ್ಕೂ ಪ್ರಯೋಜನ ಬರಲ್ಲ, ಸುಮ್ಮನೆ ಡಸ್ಟ್ಬಿನ್ಗೆ ಹಾಕಬೇಕಾಗುತ್ತೆ ಅಷ್ಟೇ. ಯಾಕೆಂದರೆ ರಾಜ್ಯ ಸರ್ಕಾರದವರು ಏನು ಮಾಡಿದ್ದಾರೆ ಗೊತ್ತಾ? ನಿಮ್ಮ ಒಂದು ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾದರೆ ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವೆ, ಎಷ್ಟು ಲಕ್ಷ ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಮತ್ತೆ ರಾಜ್ಯ ಸರ್ಕಾರದವರು ಯಾವ ಒಂದು ಮಾನದಂಡದ ಮೇಲೆ ಈ ಒಂದು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಯಾರ ಹತ್ರ ರೇಷನ್ ಕಾರ್ಡ್ ಇದೆಯೋ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯೆ ಮಧ್ಯೆ ಯಾರು ಸ್ಕಿಪ್ ಮಾಡಿ ನೋಡ್ಕೋಬೇಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ವೀಕ್ಷಕರೇ, ಇಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಏನೆಲ್ಲ ಉಪಯೋಗ ಇದೆ ಅಂತ ನಾ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿದೆ. ಹಾಗೆ ಒಂದ್ಸಲ ನಿಮ್ಗೆ ಏನಾದರೂ ನೆನಪು ಮಾಡೋದಾದ್ರೆ ರೇಷನ್ ಕಾರ್ಡ್ ಇದ್ರೆ ಏನೆಲ್ಲ ಉಪಯೋಗ ಅಂತಂದ್ರೆ, ಮೊದಲನೇದಾಗಿ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರುತ್ತೆ. ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿನೂ ಕೊಡ್ತಾರೆ, ಹಾಗೆ ಹಣನೂ ಕೊಡ್ತಾರೆ, ಫ್ರೀಯಾಗಿ ಕರೆಂಟ್ ಸಿಗುತ್ತೆ. ಮತ್ತೇನಾದರೂ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಯಾವುದಾದ್ರೂ ಒಂದು ಯೋಜನೆ ಏನಾದರೂ ಬಂದ್ರೆ ರೇಷನ್ ಕಾರ್ಡ್ ಇದ್ರೇನೆ ಆ ಯೋಜನೆ ಎಲ್ಲವೂ ಸಿಗುತ್ತೆ. ಇವಾಗ ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರೆ ಈಗ ಸರ್ಕಾರದವ್ರು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಡಿ ಏನು 2000 ರೂಪಾಯಿ ಬರ್ತಾ ಇತ್ತಲ್ಲ ಅದನ್ನ ನಿಲ್ಲಿಸ್ಬೋದು, ಗೃಹಜ್ಯೋತಿ ಯೋಜನೆ ಒಂದು ಬೆನಿಫಿಟ್ ನಿಲ್ಲಿಸ್ಬೋದು, ಹಾಗೆ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಹಾಗೆ ಅಕ್ಕಿ ಬದಲು ಏನು ಹಣ ಬರ್ತಾ ಇತ್ತಲ್ಲ ಅದನ್ನು ಕೂಡ ನಿಲ್ಲಿಸ್ಬೋದು. ಇಷ್ಟೆಲ್ಲ ರಾಜ್ಯ ಸರ್ಕಾರದ ಒಂದು ಬೆನಿಫಿಟ್ಗಳು ಕ್ಯಾನ್ಸಲ್ ಆಗ್ಬೋದು. ಇಲ್ಲಿ ಸರ್ಕಾರ ಏನು ಮಾಡಿದೆ ಅಂತಂದ್ರೆ, ಇಲ್ಲಿವರೆಗೂ ಅಂದ್ರೆ ಒಂದು ವರ್ಷ ಕರೆಕ್ಟಾಗಿ ಎಲ್ಲವನ್ನು ಕೊಟ್ಟರು, ಯಾವುದೇ ಒಂದು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಕರೆಕ್ಟ್ ಟೈಮ್ಗೆ ನಿಮಗೆ 2000 ರೂಪಾಯಿ ಹಣ ಬರ್ತಾ ಇತ್ತು, ಮತ್ತೆ ಅನ್ನಭಾಗ್ಯ ಯೋಜನೆ ಅಡಿ ನಿಮಗೆ ಅಕ್ಕಿ ಸಿಗ್ತಾ ಇತ್ತು. ಮತ್ತೆ ಈ ಒಂದು ರೇಷನ್ ಕಾರ್ಡ್ ಬಗ್ಗೆ ಅಥವಾ ಈ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡುವ ಬಗ್ಗೆ ಯಾವುದೇ ಒಂದು ಮಾತಾಗಿರಲಿ ಅಥವಾ ಒಂದು ಚಿಂತನೆ ಆಗಿರಲಿ ಸರ್ಕಾರದವರು ಮಾಡಿರಲಿಲ್ಲ. ಆದ್ರೆ ಈಗ ಸರ್ಕಾರದವರೇ ಅಫಿಷಿಯಲ್ ಆಗಿ ಹೇಳಿದ್ದಾರೆ, ನಾವು ಇಷ್ಟು ಲಕ್ಷ ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ದೀವಿ ಈ ಒಂದು ಆಧಾರದ ಮೇಲೆ ಅಂತ. ಹಾಗಾದ್ರೆ ಆ ರೂಲ್ಸ್ಗಳು ಯಾವುವು, ಆ ರೂಲ್ಸ್ ಅಡಿಯಲ್ಲಿ ನೀವೇನಾದ್ರೂ ಬಂದು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ, ಇದೆಲ್ಲದರ ಬಗ್ಗೆ ಈಗ ನೋಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ರೇಷನ್ ಕಾರ್ಡ್ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 90% ಜನರ ಹತ್ರ ರೇಷನ್ ಕಾರ್ಡ್ ಇದೆ. ಈ ಒಂದು ರೇಷನ್ ಕಾರ್ಡ್ ಪಡ್ಕೊಳ್ಳಿಕ್ಕೆ ಸಾಕಷ್ಟು ಜನ ಗೌರ್ಮೆಂಟ್ನವ್ರು ಏನೊಂದು ರೂಲ್ಸ್ ಹಾಕಿರ್ತಾರಲ್ಲ, ಆ ರೂಲ್ಸ್ನ ಫಾಲೋ ಮಾಡಿರಲ್ಲ. ಆ ರೂಲ್ಸ್ಗಳು ಏನಂದ್ರೆ, ಫೋರ್ ವೀಲರ್ ಇರಬಾರ್ದು, ಮನೆಯಲ್ಲಿ ಯಾರು ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು, ಮತ್ತೆ ನಿಮ್ಮ ಇನ್ಕಮ್ 1,20,000 ಒಳಗಡೆ ಇರಬೇಕು ಅಂತ. ಈ ಒಂದು ರೂಲ್ಸ್ಗಳನ್ನ ಸಾಕಷ್ಟು ಜನ ಫಾಲೋ ಮಾಡಿಲ್ಲ. ಆದ್ರೂ ಕೂಡ ಅವ್ರ ಕೈಯಲ್ಲಿ ರೇಷನ್ ಕಾರ್ಡ್ ಇದೆ. ಇಷ್ಟೆಲ್ಲ ಎಲ್ಲ ಸರ್ಕಾರದವ್ರಿಗೆ ಗೊತ್ತಿದ್ರು ರೇಷನ್ ಕಾರ್ಡ್ ಬಗ್ಗೆ ಅವರು ಟಚ್ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಇನ್ ಕೇಸ್ ಅವ್ರೇನಾದ್ರು ರೇಷನ್ ಕಾರ್ಡ್ದ ಬೆನಿಫಿಟ್ಸು ಅಥವಾ ರೇಷನ್ ಕಾರ್ಡ್ ಬಗ್ಗೆ ಏನಾದರೂ ಟಚ್ ಮಾಡಿದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ, ಯಾರ ಹತ್ರ ರೇಷನ್ ಕಾರ್ಡ್ ಇದೆಯೋ ಅವರೆಲ್ಲರಿಗೂ ಕೂಡ ಒಂದು ಗ್ಯಾರಂಟಿನ ಘೋಷಣೆ ಮಾಡ್ತು. ಹಾಗೆ ಒಂದು ವರ್ಷದವರೆಗೂ ಅವರು ಕರೆಕ್ಟಾಗಿ ಟೈಮ್ ಟು ಟೈಮ್ ಎಲ್ಲ ಹಣನ ಹಾಕಿದ್ರು, ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿನೂ ಕೊಟ್ಟರು, ನೀವು ಕೂಡ ಟೈಮ್ ಟು ಟೈಮ್ ಅದನ್ನ ಪಡ್ಕೊಂಡ್ರಿ. ಆದ್ರೆ ಎರಡನೇ ವರ್ಷದಲ್ಲಿ ಅವರಿಗೆ ಈ ಒಂದು ಗ್ಯಾರಂಟಿಗಳನ್ನ ನೀಡಲಿಕ್ಕೆ ಹಣ ಸಾಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳನ್ನ ಪಡ್ಕೊಂತ ಇರೋ ಫಲಾನುಭವಿಗಳನ್ನೇ ಕಟ್ ಮಾಡ್ತಾ ಇದೆ. ಅಂದ್ರೆ ಇಲ್ಲಿ ಅವರು ಕೊಟ್ಟಿರೋ ಗ್ಯಾರಂಟಿ ಕೂಡ ಬರ್ತಾ ಇದೆ ಅನ್ನೋ ರೀತಿ ಆಗ್ಬೇಕು, ಹಾಗೆ ಅದರ ಫಲಾನುಭವಿಗಳು ಕಡಿಮೆ ಕೂಡ ಆಗ್ಬೇಕು. ಯಾಕೆಂದ್ರೆ ಅವರು ಒಂದ್ ವರ್ಷ ಕರೆಕ್ಟ್ ಆಗಿ ಕೊಟ್ಬಿಟ್ಟು ಸಡನ್ ಆಗಿ ಸ್ಟಾಪ್ ಮಾಡಿದ್ರೆ ಅವರಿಗೆ ಹೊಡೆತ ಬೀಳುತ್ತೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಯಾರು ಅವ್ರನ್ನ ನಂಬಲ್ಲ. ಅದಕ್ಕೋಸ್ಕರ ಅವ್ರು ಕೊಡೋ ಅಮೌಂಟ್ ಕಮ್ಮಿ ಆಗ್ಬೇಕು, ಹಾಗೆ ಜನರಿಗೆ ಅಲ್ಲಲ್ಲಿ ನಮಗೆ ಒಂದ್ ಸ್ವಲ್ಪ ಬಂದಿದೆ ಅನ್ನೋದು ಕೇಳಬೇಕು. ಅದಕ್ಕೋಸ್ಕರ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಈ ರೀತಿ ಒಂದು ಪ್ಲಾನ್ ನ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಇದೆ ಅಂತಂದ್ರೆ, ಆಡು ಭಾಷೆಯಲ್ಲಿ ಹೇಳ್ತಾರಲ್ಲ, ತೊಟ್ಲು ತೂಗೋದು ಮಗುನು ಕೂಡ ಚೀಟೋದು ಅಂತ, ಸೇಮ್ ಎಕ್ಸಾಕ್ಟ್ ಅದೇ ರೀತಿ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಮತ್ತೆ ಇದೊಂದು ಫೇಕ್ ನ್ಯೂಸ್ ಅಲ್ಲ, ಕರ್ನಾಟಕ ಸರ್ಕಾರದ ಆಹಾರ ಇಲಾಖೆಯಿಂದಲೇ ಒಂದು ಅಫಿಷಿಯಲ್ ನ್ಯೂಸ್ ಬಂದಿದೆ. ನಾವು ಇಷ್ಟು ಲಕ್ಷ ಜನರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದೀವಿ, ಇಷ್ಟಿಷ್ಟು ಡಿಸ್ಟಿಕ್ ಅಲ್ಲಿ ಇಷ್ಟಿಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿವೆ ಅಂತ. ಹಾಗೆ ಆಹಾರ ಇಲಾಖೆ ಹೇಳ್ತಿರೋ ಪ್ರಕಾರ 10 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ. ಹಾಗಾದ್ರೆ ಆ 10 ಲಕ್ಷ ರೇಷನ್ ಕಾರ್ಡ್ಗಳು ಯಾಕೆ ಕ್ಯಾನ್ಸಲ್ ಆಗಿವೆ ಅನ್ನೋ ಮಾಹಿತಿ ಬೇಕಲ್ವಾ? ಅಂದ್ರೆ ಯಾವ ಒಂದು ಮಾನದಂಡದ ಮೇಲೆ ಒಂದು 10 ಲಕ್ಷ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿದಾರೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಅದೇನಂತಂದ್ರೆ, ಇಲ್ಲಿ ಎಷ್ಟೋ ಜನ ರೇಷನ್ ಕಾರ್ಡ್ ಇದ್ದವರು ಇನ್ಕಮ್ ಟ್ಯಾಕ್ಸ್ನ ಕಟ್ತಾ ಇದ್ದಾರೆ. ಮತ್ತೆ ಇಲ್ಲಿ ಸಾಕಷ್ಟು ಜನರ ಇನ್ಕಮ್ 1,20,000ಕ್ಕಿಂತ ಮೇಲಿದೆ. ಅದಕ್ಕೋಸ್ಕರ ಅಂತವರ ರೇಷನ್ ಕಾರ್ಡ್ಗಳನ್ನು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ರಾಜ್ಯ ಸರ್ಕಾರದವರು ಹೇಳಿದ್ದಾರೆ. ಹಾಗೆ ಈ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡೋದು ಏನು ಪ್ರೊಸೆಸ್ ಇದೆಯಲ್ಲ, ಇದು ಎವ್ರಿ 3 ಮಂತ್ಸ್, ಅಂದ್ರೆ ಪ್ರತಿ 3 ತಿಂಗಳಿಗೆ ಒಂದ್ಸಲ ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ವೀಕ್ಷಕರೇ, ನೀವು ಕೂಡ ನಿಮ್ಮ ರೇಷನ್ ಕಾರ್ಡಿನ ಆಕ್ಟಿವ್ ಇದೆಯೋ ಅಥವಾ ಏನಾದರೂ ರದ್ದಾಗಿದೆಯೋ ಅಂತ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಮತ್ತೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.